ಏನ್ ಇರ ರೀ ನಿಮ್ದು ತಗಿರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ತಗಿರಿ ಅದನ್ನ ಬಂದು ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ಸಾರ್ವಜನಿಕವಾಗಿ ಹೇಳಿ ಸರ್ ಯಾರ ಯಾವ್ರಿ ಇವ್ರು ಎಲ್ಲಿ ಎಲ್ಲಿ ಇವ್ರು ತಗೋರಿ ಇದನ್ನ ಮೊದ್ಲು ಸರಿ ತಗಿರಿ ಮೊದಲು ಇದನ್ನ

ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ ಮನೆ ಏನತರ ಇದನ್ನ ಹಾಕೊಂಡ ತಗಿರ್ರಿ ಮೊದಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ನಿಂದು ಅಲ್ಲ ನಂದು ಅಲ್ಲ ನಿಂದು ಅಲ್ಲ ನಿನಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ ತೋರಿಸ್ತೇನೆ ತೋರಿಸ್ತೀನಿ ತೋರಿಸ್ತೇನೆ ತೋರಿಸ್ತೀನಿ ತೋರಿಸ್ತೇನೆ ತಗಿರಿ ಅದನ್ನ ತಗಿರಿ ಫಸ್ಟ್ ತಗಿರಿ ತಗಿರಿ ಮೊದ್ಲು ತಗಿರಿ ನೀವು ನಮಸ್ಕಾರ ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಎಲ್ಲಿಯವ್ರಾಗಿ ನನ್ನ ಪ್ರಶ್ನೆ ಇಚ್ಛೆ ಒಂದ್ ನಿಮಿಷ ಇರ್ರಿ ಒಂದ್ ನಿಮಿಷ ಇರಿ ನನ್ನ ಪ್ರಶ್ನೆ ಇಚ್ಛೆ ಒಂದ್ ನಿಮಿಷ ನಿಮಿಷ ಇರಿ ಹೌದು

ಮಾತಾಡು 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 ತಗರಿ ಫಸ್ಟ್ ಇದನ್ನ ಇದು ಒಂದು ನಿಮಿಷ ಯಾರದ್ದೇ ಇದು ಪ್ಲೇಸ್ ಇದು ಯಾರದು ಇದು ಪ್ಲೇಸ್ ಇದು ಯಾರದು ಇದು ಪ್ಲೇಸ್ ಇದು ಈ ಪ್ಲೇಸ್ ಯಾರಿದ್ರೆ ಇದು ಯಾರದು ಇದು ಇದು ಯಾರದು ಪ್ಲೇಸು ಏ ನೀರು ನಾವು ಯಾರು ನಾವು ಹುಟ್ಟಿ ಬಡದ್ರು ಅವ್ರಿಗೆ ನೀವಲ್ಲ ನಾವು ನೀವಲ್ಲ ನೀವಲ್ಲ ನಾವು ಹುಟ್ಟಿ ಬೆಳೆದರು ನೀವಲ್ಲ ತಗರಿ ಫಸ್ಟ್ ತಗರಿ ಇದನ್ನ ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇದೆ ಕಂಪ್ಲೇಂಟ್ ಕೊಡ್ಬೇಕಾ ಕೊಡಿ ನನ್ ಮೇಲೆ ಸ್ನೇಹಿತರೆ ನೋಡಿ ಯಾಕೆಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದು ಸ್ಟ್ಯಾಂಡ್ ಗಳು ಹೇಗ ಹಾಕೊಂಡಿದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದು ಯಾರ್ದು ಜಾಗ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕರ ಒಂದ್ ನಿಮಿಷ ಪ್ಲೀಸ್ ಜಾಗ ಯಾರ್ದು ಇದು

ತಗಿಯಲ್ಲ ಇದನ್ ತಗ ಇದನ್ ತಗಿಯಲ್ಲ ಇದನ್ ತಗಿಯಲ್ಲ ಇದನ್ ತಗಿರ ತಗಿರೀರ ಎತ್ತೀರಾ ನೀವ ಮಾತಾಡ್ತಾ ತೋರಿಸ್ತೀನಿ ವೈಟ್ ಬೇಡ ತಗಿರಿ ಇದನ್ನ ತಗೀರಿ ಫಸ್ಟ್ ಇದನ್ನ ಯಾವ ಒಂದು ಮನೆ ಏನಾರ ಯಾವ ಯಾವೊಂದು ಮನೆ ಇದು

ಕಾಂಚಲೇ ಸ್ನೇಹಿತರೇ ಇವ್ರು ಎಲ್ಲಿಂದನೋ ಬಂದು ಇಲ್ಲಿ ನೋಡ್ರಿ ಇಲ್ಲೇ ಅದನ್ನು ಬ್ಯಾರಿ ಕೇಡುಗಳನ್ನ ಒಂದಿನ ರೋಡ್ ಅಲ್ಲಿ ಬಾರಿ ಕೇಡುಗಳು ಹಾಕಿದ್ದ ನೀವೇ ನೋಡ್ತಾ ಇದ್ದೀರ ನೋಡಿ ರೋಡ್ ಅಲ್ಲಿ ರೋಮೇನು ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ಧಮ್ಕಿ ಈಗಲ್ಲ ನಾನೇನು ಮಾತಾಡೋಣ ಏ ಬಾಪ ಇಲ್ಲಿ ತಗೋ ಇದನಾ ಏ ಇವರೇ ತಗೊಂಡು ಬನ್ನಿ ಇದನ್ನ ಧೈರ್ಯ ಬನ್ನಿ ಹಾಂ ಯಾರದೋ ಇನ್ಯಾರ್ದೊ ಅದು ಇದು ಹಾಕಿರೋದು ಯಾರು ಬರ್ರಿಲಿಲ್ಲ ಯಾರು ರೆಸ್ಟೋರೆಂಟ್ ಬರ್ರಿಲ್ಲ ಯಾರ ರೆಸ್ಟೋರೆಂಟಾರ ಯಾರವೇ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ ಎಷ್ಟು ಗಾಂಚಾಲಿಗಳು ಮಾಡ್ತಾ ಇದಾರೆ ನೋಡಿ ಗಾಂಚಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಯಾರಿನ ಕಡೆ ಹಾಕೋದಂತೆ ಇಲ್ಲಿ ನೋಡಿ ಅಲ್ಲಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿಕೇಡ್ ಹಾಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಇವ್ರಿ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಯಾರವ್ ಅವರು ನಮ್ ಜೊತೆ ಮಾತಾಡೋದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕು ಯಾವ ಅನ್ರಿ ಅವನು ಅವನು ಯಾರು ಅವನ್ ಯಾರು ಅವನು ಇಲ್ಲಿಗೆ ಅವನ್ ಯಾರು ಇಲ್ಲಿಗೆ ಪಿ ಎಮ್ಮ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ತಾನೆ ಇಲ್ಲಿ ಪಬ್ಲಿಕ್ ರೋಡ್ ಅವ್ರು ಹೆಂಗ್ ರೈಡ್ಸ್ ಇದೆ ಅದನ್ನು ತೆಗೆದು ಸೈಡ್ ಹಾಕೋದಿಕ್ಕೆ ಎಲ್ಲಿದೆ ಸೈಡ್ಗೆ ಹೆಂಗ್ ಹೆಂಗಾಕ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಇಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವನ್ ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೀನಿ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ನಿಂತ್ಕೊಳ್ಳೋದಿಕ್ಕೆ ಇದು ಜಾಗ ಕೊಟ್ಟಿರೋದು ಬಿ ಬಿ ಎಂಪಿಯರ್ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವನ್ ಯಾರೋ ಅನ್ಕೋಬಿಟ್ಟವೇ ಸಾರ್ವಜನಿಕರು ಸಾರ್ ಇದು ಪ್ಲೀಸ್ ಸರ್ ಯಾರವ್ರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡಾ ಬಂದಿದ್ರೆ ಇಲ್ಲಿಗೆ ಇದ್ರೆ ಬರಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾಂಚಲಿಗಳು ಆಡ್ತಾವ್ ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿ ಇವ್ರೇನ್ರಿ ಬಾರಿ ಕಡೆ ಹಾರಾಕದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ಟರು ಈ ಬಾರಿ ಬ್ಯಾರಿಕೇಡ್ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬ್ಯಾರಿಕೇಡ್ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ರು ಯಾರು ಕೇಳಕ್ಕೆ ಬಂದ್ರೆ ಅವಾಜ್ ಆಗ್ತಾ ಇವನು ಇಲ್ಲಿ ನೋಡಿ ಬ್ಲೂ ಶಾರ್ಟ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಹುಡುಗ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸರ್ ಅವನು ಮಾತಾಡಿದ್ದು ಎಲ್ಲ ಕೇಳಿ ಕೇಳ್ಕೊಡಿ ಯಾರು ಜನ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಹೇಳಿ ಏನ್ ಪ್ರೂಫ್ ಕೇಳೋದು ಎಲ್ಲ ರೆಕಾರ್ಡ್

ಗೊತ್ತು ಮಾಡ್ಲಿಲ್ಲ ಅಂದ್ರೆ ನನ್ನ ಮೀಸೆ ಚೇಂಜ್ ಮಾಡ್ಕೊತೀನಿ ಗೊತ್ತು ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲಿ ನಿಮ್ಮ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಸರ್ ಇದು ಸಾರ್ವ ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಏನು ಮಾಡಿದೆ ಬಂದು ಸರ್ ನಾನು ಏನ್ ಬಂದೆ ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ರೀ ಸರ್ ಎಲ್ಲ ಕಾರ್ಗಳು ತರ್ತಾರೆ ಇಲ್ಲಿ ನೋಡ್ತಾ ಇದ್ರಲ್ಲ ಸರ್ ಕಾರ್ಗಳು ಆಯ್ತಾ ಕಾರ್ ತಂದು ಇಲ್ಲಿ ಇಲ್ಲಿ ನಿಲ್ಸ್ತ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಿಗೆ ಹೋಗ್ಬೇಕು ಎಲ್ಲವೇ ಸರ್ ಇವ್ರ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಮನೆ ಮುಂದೆ ಅರ್ಥ ಬರ್ತೇವೆ ಇದನ್ನ ಅಡ್ಡ ಹಾಕೊಂಡಿದಾರೆ ಅಡ್ಡ ಹಾಕೊಂಡಿದ್ದಾರೆ ಕರೆಕ್ಟಾ ಸರ್ ಇವನ್ ಯಾವ ಅಡ್ಡ ಹಾಕೊಳೋದಿಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಏನು ಇವನ್ಗೆ ಏನ್ ರೈಟ್ಸ್ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳೋದಕ್ಕೆ ಇವ್ಗೇನ್ ರೈಟ್ಸ್ ಇದೆ ನಾನೇನಂದೆ ತೆಗಿಯಪ್ಪ ಅದನ್ನ ಜನ ಬಂದವರು ಗಾಡಿ ನಿಲ್ಲಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇನಿದೆ ಇದರಲ್ಲಿ ಏನಿಗೆ ಹಾಕ್ಬೇಕು ಇತ್ತ ವಿಡಿಯೋ ಮಾಡಿದೇನೆ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿ ಸರ್ ನಾನು ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಬ್ಬ ನಿಲ್ಸಲ್ಲ ಸರ್ ಸ್ನೇಹಿತರೆ ಇವನು ಫುಲ್ಲು ಇವನ್ ಮನೆ ನೋಡ್ಕೊಳೆ ಮನೆ ನೋಡ್ಕೊಳೆ ಮನೆ ನೋಡ್ಕೊಡೆ ನೋಡ್ಕೊಡೆ ಈ ಒಂದು ಮನೆ ಇಲ್ಲ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ನಾ ಇದು ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಂದ್ರೆ ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳು ನಿಲ್ಸೋದಕ್ಕೆ ನಿನ್ ಅಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದೀರ ನಾನ್ ಫ್ಯಾಮಿಲಿ ಜೊತೆ ಇದ್ದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೇನೆ

ನೋಡವ್ನು ಇದನ್ನ ನೋಡ ನೋಡ್ಯವನು ಅವನು ಇಲ್ಲಿ ನೋಡಿಲ್ಲ ಅವನವನ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ಇಲ್ಲಿ ನಡೆಯೋದೇ ಬೇರೆ ಕೇಳಿ ಮಾತಾಡಿ ಸರ್ ನೋಡಿ ಎಷ್ಟು ಜನ ನಿಂತಿದ್ರೆ ಒಡೆಯಕ್ಕ ನನ್ನ ಅಪ್ಪನಿಗೆ ನನ್ನ ಬಂದಿರ್ತಕ್ಕಂಥದ್ದು ಇವನು ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನು ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನನ್ ಪರವಾಗಿಲ್ಲ

ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರ್ಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿ ಮೂಲಿದ್ರು ಅಷ್ಟೇ ಅವನು ಅವ್ನ ಇನ್ನು ಗೊತ್ತಿಲ್ಲ ನಮ್ ವಿಚಾರ ಅವನ್ಗೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ ಎದುರ್ಗ ಕರ್ಕೊಂಡೋಗಿ ನೀವು ಕರ್ಕೊಂಡೋಗೋಲ್ಲ ಅಂದರೆ ಬಿಟ್ಟು ನೀವು ಹೇಳಿಬಿಡಿ ಕರ್ಕೊಂಡು ಹೋಗೋಲ್ಲ ಅಂತ ಅವ್ರನ್ನ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರು ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ರು ತುರ್ಸೋ ಇಬ್ಬರು ನಾ ಹೇಳ್ತೇನೆ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ರು ಹಂಗೆ ಮಾಡ್ತೀರಾ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಡಿಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನ್ ಬರ್ತೇನೆ ನಾನ್ ಕಂಪ್ಲೇಂಟರ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವೆನ್ಸ್ ಮಾಡಂಗಿಲ್ಲ ಫಸ್ಟ್ ಸರ್ ಕರ್ಕೋರಿ ಅವ್ಳು ಹೋಳಿಗೆ

ಇದು ಪಾರ್ಕಿಂಗ್ ಪ್ಲೇಸ್ ನೈತ್ರ ಹೊಡೆಯಕ್ಕೆ ನಾಲ್ಕು ಜನ ನಾಲ್ಕು ಜನ ನಮ್ಮ ಟೀಮ್ ನ ತಾಕತ್ ಅವ್ರಿಗೆ ಇನ್ನು ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತೂ ಸಹ ಸರ್ ಇಲ್ಲಿ ಯಾರು ಅವ್ರ ಓಟಲ್ ಬಿಡಿ ಅವ್ರಿಗೂ ಅವ್ರಿಗು ಇವ್ರ್ಗೇಳ್ಬಿಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆ ಕೂಡುದು ಸರ್ ಇಲ್ಲಿ ಅವ್ರಲ್ಲ ಜಾಗ ಇದು ಅವ್ರು ಏನಾರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋ ಅವ್ರಿಗ ಬೇಕೋ ಮಾಡ್ಕೊಳ್ಳಿ ಬೈಕ್ ಹೋಗ್ತೀರಾ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ್ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿದ ಇವ್ನ ಎಲ್ಲಿಂದ ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರ್ನೆಲ್ ಅವರ ಜವಾನ್ರು ಅವ್ರ ಗುಲಾಮ್ರು ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ಏನೇ ನಾನು ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರ್ವಾಡಿ ಅನ್ಬಿಡ್ತಾರ ನಮ್ಮನ್ನ ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಸರ್ ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡೋದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರೂ ಜೊತೆಗೆ ನಿಂತಿದ್ದಾರೆ ಇದು ಇವನ್ ಮನೆ ಇದು ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗನ್ನ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ರೆ ಬ್ಯಾರಿಕೇಡ್ ಹಾಕೊಂಡು ಇವನ್ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ ಕರ್ಕೊ ಬರ್ತಾ ಬಾರಪ್ಪ ಫುಲ್ ಹೀರೋ ಹೀರೋ ನೀನೆ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟು ಬಾ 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 ಪೊಲೀಸ್ ಕಂಪ್ಲೇಂಟ್ ಇಲ್ಲ ಇಲ್ಲ ಕರ್ಸ್ಕೊಳ್ಳಿ ಬರಾಳೆ ಅವನಲ್ಲಿ ಇನ್ನೊಬ್ಬ ಎಲ್ಲಿ ಏ ಇನ್ನೊಬ್ರು ಅಲ್ರಿ ಇನ್ನೊಬ್ಬರು ಇಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಳೆ ಇನ್ನೊಬ್ರು ಬರೋರೇ ಇನ್ನೊಬ್ಬ ಓನರ್ ಯಾರೋ ಇದ್ದಲ್ಲ ಗಾಡಿ ಎಲ್ಲ ಅವ್ರು ಬರೋಳ ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ವಂತ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ತೊಂದರೆ ಕೂಡ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ತೀನಿ ಯಾವತ್ತೂ ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗ್ಬೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು